ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಚಿತ್ರಕೂಟದಲ್ಲಿ ದಿನಗಳು ಉರುಳುತ್ತಿರುವಾಗ ಶ್ರೀರಾಮನನ್ನು ಅಯೋಧ್ಯೆಗೆ ಮರಳಿ ಕರೆದುಕೊಂಡು ಹೋಗುವುದು ಹೇಗೆ, ಯಾವ ರೀತಿಯಿಂದ ಎಂದು ಭರತನು ಚಿಂತಿಸುತ್ತಿರುವಾಗಲೇ ವಸಿಷ್ಠರು ಎಲ್ಲರನ್ನೂ ಕರೆಸಿ ಇದಕ್ಕೊಂದು ಉಪಾಯವನ್ನು ಹುಡುಕಲು ಪ್ರಯತ್ನಿಸುತ್ತಾರೆ. ಅಂತಿಮವಾಗಿ ಅವರು ರಾಮಲಕ್ಷ್ಮಣರ ಬದಲಿಗೆ ಭರತ ಶತ್ರುಘ್ನರು ವನವಾಸ ಮಾಡಬಹುದೇ ಎಂದು ಕೇಳಿದಾಗ ಭರತ ಶತ್ರುಘ್ನರು ಅತ್ಯಂತ ಆನಂದದಿಂದ ಒಪ್ಪಿಕೊಂಡು ಬೇಕಾದರೆ ಶ್ರೀರಾಮನಿಗಾಗಿ ಆಜೀವ ತಾವಿಬ್ಬರೂ ವನವಾಸದಲ್ಲೇ ಇರುವುದಾಗಿಯೂ ತಿಳಿಸುತ್ತಾರೆ. ಆದರೆ ಹೀಗೆ ಮಾಡುವ ಕಾರ್ಯದಲ್ಲಿ ಶ್ರೀರಾಮನನ್ನು ಒಪ್ಪಿಸುವ ಜವಾಬ್ದಾರಿಯನ್ನು ವಸಿಷ್ಠರ ಹೆಗಲಿಗೆ ಹೊರಿಸುತ್ತಾರೆ. ಏಕೆಂದರೆ ಶ್ರೀ ಸೀತಾರಾಮರಿಬ್ಬರೂ ಅಂತರ್ಯಾಮಿಗಳು, ಅವರು ನಮ್ಮ ಒಳಗೆ ಇದ್ದು ನಮ್ಮ ಭಾವವನ್ನು ಅರಿಯಬಲ್ಲರು. ನೀವು ಅಂದರೆ ವಸಿಷ್ಠರು ಸರ್ವಜ್ಞರು ಪ್ರಾಜ್ಞರು ಆಗಿದ್ದೀರಿ. ತಾವು ಹೃದಯಪೂರ್ವಕ ಹೇಳುವುದಾದರೆ ಸ್ವಾಮಿ, ನಿಮ್ಮ ತಮ್ಮ ಮಾತಿನಂತೆಯೇ ವ್ಯವಸ್ಥೆ ಮಾಡಿರಿ. ಭರತನ ಮಾತು ಕೇಳಿ ಅವನ ಪ್ರೇಮವನ್ನು ನೋಡಿ ವಸಿಷ್ಠರು ಹಾಗೂ ಇಡೀ ಸಭಾಸದರು ಪರಮಾನಂದ ಭರಿತರಾಗಿ ಮೈಮರೆತರು. ಭರತನ ಮಹಿಮೆ ಒಂದು ಮಹಾನ್ ಸಮುದ್ರ. ಮುನೀಶ್ವರರ ಬುದ್ಧಿಯು ಆ ಸಾಗರದ ತೀರದಲ್ಲಿ ನಿಂತಿರುವ ಅಬಲೆ ಸ್ತ್ರೀಯಂತಿದೆ. ಅದು ಆ ಸಮುದ್ರವನ್ನು ದಾಟಲು ಬಯಸುತ್ತಿದೆ. ಅದಕ್ಕಾಗಿ ಅದು ಉಪಾಯವನ್ನೂ ಹುಡುಕಿತು. ಆದರೆ ಹಡಗಾಗಲಿ ತೆಪ್ಪವಾಗಲಿ ದೋಣಿಯಾಗಲಿ ಸಿಗುತ್ತಿಲ್ಲ. ಭರತನ ಹಿರಿಮೆ ಬೇರಾರಿಗಿದ್ದೀತು. ಚಿಕ್ಕ ಕುಂಟೆಯ ನೀರಿನ ಚಿಪ್ಪಿನಲ್ಲಿ ಎಲ್ಲಾದರೂ ಸಮುದ್ರವು ಅಡಗೀತೆ. ವಸಿಷ್ಠರ ಅಂತರಾತ್ಮವು ಭರತನನ್ನು ತುಂಬಾ ಮೆಚ್ಚಿಕೊಂಡಿತು. ಅವರು ಭರತ ಸಹಿತ ಸಪರಿವಾರದೊಂದಿಗೆ ಶ್ರೀರಾಮನ ಬಳಿಗೆ ಬಂದರು. ಶ್ರೀರಾಮಚಂದ್ರನು ಅವರಿಗೆ ವಂದಿಸಿ ಉತ್ತಮ ಆಸನವನ್ನು ನೀಡಿದನು. ಎಲ್ಲರೂ ಮುನಿಯ ಆಜ್ಞೆಯಂತೆ ಕುಳಿತರು. ಬಳಿಕ ಮುನೀಶ್ವರರು ದೇಶ, ಕಾಲ ಮತ್ತು ಸಂದರ್ಭಕ್ಕೆ ತಕ್ಕಂತೆ ಹೇಳತೊಡಗಿದರು. ಓ ಸರ್ವಜ್ಞ ರಾಮ, ನೀನು ಧರ್ಮ, ನೀತಿ, ಗುಣ ಹಾಗೂ ಜ್ಞಾನದ ಭಂಡಾರನಾಗಿರುವೆ. ಈಗ ನಾನು ಹೇಳುವುದನ್ನು ಕೇಳು. ನೀನು ಎಲ್ಲರ ಹೃದಯದಲ್ಲೂ ಇರುವ ಅಂತರ್ಯಾಮಿಯು, ಅವರ ಒಳ್ಳೆಯ ಕೆಟ್ಟ ಎಲ್ಲ ಭಾವಗಳನ್ನು ಬಲ್ಲವನಾಗಿರುವೆ. ಸಾಕೇತವಾಸಿಗಳಿಗೆ, ಜನನಿಯರಿಗೆ, ಭರತನಿಗೆ ಹಿತವಾಗುವ ಉಪಾಯವನ್ನೇ ಮಾಡು.
ಆರ್ತರಾದವರು ಯಾರೂ ವಿಚಾರ ಮಾಡಿ ಮಾತಾಡುವುದಿಲ್ಲ. ಜೂಜುಗಾರನಿಗೆ ತನಗೆ ಜಯವಾಗುವ ವರಸೆಯೇ ಕಾಣುತ್ತದೆ. ಮುನೀಶ್ವರರ ಮಾತನ್ನು ಕೇಳಿ ಶ್ರೀರಾಮನು ಇಂತೆಂದನು: ಮುನೀಶ್ವರ, ಉಪಾಯವಾದರೂ ನಿಮ್ಮ ಕೈಯಲ್ಲೇ ಇದೆ. ನಿಮ್ಮ ಮನದಂತೆ ನಡೆಯುವುದರಲ್ಲಿ, ನಿಮ್ಮ ಅಪ್ಪಣೆಯನ್ನು ಪಾಲಿಸುವುದರಲ್ಲಿಯೇ ಎಲ್ಲರ ಹಿತವಿದೆ. ಮೊದಲು ನನಗೆ ಅಪ್ಪಣೆಯಾಗಲಿ, ಅದನ್ನು ನಾನು ಶಿರಸ ವಹಿಸಿ ಪಾಲಿಸುತ್ತೇನೆ. ಓ ಗುರುವರ್ಯ, ತಮ್ಮ ಮಾತನ್ನು ಎಲ್ಲರೂ ಪಾಲಿಸುವರು. ಮತ್ತೆ ವಸಿಷ್ಠರು ಹೇಳಿದರು, ರಾಮ, ನೀನು ಹೇಳಿದುದು ನಿಜ. ಆದರೆ ಭರತನ ಪ್ರೇಮದಿಂದ ನನ್ನ ವಿಚಾರವೆಲ್ಲ ಕೊಚ್ಚಿಕೊಂಡು ಹೋಯಿತು. ಆದ್ದರಿಂದ ನಾನು ಪುನಃ ಪುನಃ ಹೇಳುತ್ತಿರುತ್ತೇನೆ, ನನ್ನ ಬುದ್ಧಿಯು ಭರತನ ಭಕ್ತಿಗೆ ವಶವಾಗಿ ಹೋಗಿದೆ. ಭರತನ ಹಿತವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಏನಾದರೂ ಮಾಡಿದರೆ ಅದೇ ಒಳಿತಾಗಬಹುದು ಎಂದು ನನಗೆ ತೋಚುತ್ತದೆ. ಇದಕ್ಕೆ ಶಿವನೇ ಸಾಕ್ಷಿ. ಮೊದಲಿಗೆ ಭರತನ ವಿನಂತಿಯನ್ನು ಆದರದಿಂದ ಆಲಿಸು. ಬಳಿಕ ಅದರ ಕುರಿತು ಚೆನ್ನಾಗಿ ವಿಚಾರ ಮಾಡಿ ಸಾಧುಮತ, ಲೋಕಮತ, ರಾಜನೀತಿ ಮತ್ತು ವೇದಗಳ ಸಾರದಂತೆ ನಿರ್ಣಯಿಸುವುದು ಯೋಗ್ಯವಾದುದು. ಭರತನ ಮೇಲೆ ಗುರುಗಳಿಗಿರುವ ಅಪಾರ ಪ್ರೀತಿಯನ್ನು ಕಂಡು ಶ್ರೀರಾಮನ ಹೃದಯ ವಿಶೇಷವಾಗಿ ಹರ್ಷಗೊಂಡಿತು. ಭರತನು ಧರ್ಮ ಧುರಂಧರನು, ತನು ಮನ ವಚನಗಳಿಂದ ತನ್ನ ಭಕ್ತನೆಂದು ಮನಗಂಡು ಶ್ರೀರಾಮಚಂದ್ರನು ಗುರುಗಳ ಆಜ್ಞೆಗೆ ಅನುಕೂಲವಾಗಿ ಮನೋಹರವಾದ ಮಂಗಳಕರವಾದ ಮೃದು ಮಧುರ ವಚನಗಳನ್ನು ಹೇಳಿದನು. ಸ್ವಾಮಿ, ನಿಮ್ಮ ಮೇಲೆ ಹಾಗೂ ತಂದೆಯವರ ಪಾದಗಳಲ್ಲಿ ಆಣೆಯಿಟ್ಟು ಸತ್ಯವಾಗಿ ಹೇಳುತ್ತೇನೆ, ಪ್ರಪಂಚದಲ್ಲಿ ಭರತನಂತಹ ಸೋದರನು ಎಂದೂ ಹುಟ್ಟಿಯೇ ಇಲ್ಲ. ಗುರುಗಳ ಚರಣ ಕಮಲಗಳನ್ನು ಪ್ರೇಮಿಸುವವರು ಲೌಕಿಕ ಹಾಗೂ ಪಾರಮಾರ್ಥಿಕ ಈ ಎರಡೂ ದೃಷ್ಟಿಯಿಂದ ಭಾಗ್ಯವಂತರಾಗುತ್ತಾರೆ. ಅಂತಹುದರಲ್ಲಿ ನಿಮ್ಮಂತಹ ಗುರುವಿನ ಸ್ನೇಹ ಪಡೆದ ಭರತನ ಭಾಗ್ಯವನ್ನು ಯಾರು ಕೊಂಡಾಡಬಲ್ಲರು? ತಮ್ಮನಾದ್ದರಿಂದ ಅವನನ್ನು ಎದುರಿಗೆ ಹೊಗಳಲು ನನಗೆ ಸಂಕೋಚವಾಗುತ್ತಿದೆ. ಆದರೆ ಇಷ್ಟು ಮಾತ್ರ ಹೇಳಬಲ್ಲೆ, ಭರತನ ಅಭಿಪ್ರಾಯವನ್ನು ಮನ್ನಿಸುವುದೇ ಶ್ರೇಯಸ್ಕರವಾಗಿದೆ ಎಂದು ಹೇಳಿ ಶ್ರೀರಾಮಚಂದ್ರನು ಮೌನ ವಹಿಸಿದನು. ಆಗ ವಸಿಷ್ಠ ಮುನಿಗಳು ಭರತನಲ್ಲಿ ಹೇಳಿದರು, ಮಗು ಭರತ, ಸಂಕೋಚವನ್ನು ತೊರೆದು ದಯಾನಿಧಿಯು ನಿನಗೆ ಪ್ರಿಯ ಅಣ್ಣನೂ ಆದ ಶ್ರೀರಾಮಚಂದ್ರನಲ್ಲಿ ನಿನ್ನ ಅಂತರಂಗದ ಮಾತನ್ನು ತಿಳಿಸು.
ಮುನಿಯ ಮಾತನ್ನು ಕೇಳಿ ಶ್ರೀರಾಮನ ಇಂಗಿತವನ್ನು ಅರಿತು ಗುರುಗಳು ಹಾಗೂ ಸ್ವಾಮಿಯು ನನಗೆ ಅನುಕೂಲರಾಗಿದ್ದಾರೆ ಎಂದರಿತು ಭರತನು ಆನಂದಿತನಾದನು. ಆದರೆ ಎಲ್ಲ ಭಾರವೂ ನನ್ನ ಮೇಲೆ ಬಿತ್ತಲ್ಲ ಎಂದುಕೊಂಡು ಭರತನ ಬಾಯಿಂದ ಮಾತೇ ಹೊರಡಲಿಲ್ಲ. ಅವನ ಶರೀರ ಪುಳಕಿತವಾಗಿತ್ತು. ಸಭೆಯಲ್ಲಿ ಎದ್ದು ನಿಂತನು. ಅವನ ಕಮಲದಂತಹ ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ಧಾರಾಕಾರವಾಗಿ ಹರಿದವು. ಭರತನು ಕೈಜೋಡಿಸಿಕೊಂಡು ಎಂತೆಂದನು, ನಾನು ಹೇಳಬೇಕಾಗಿರುವುದನ್ನೆಲ್ಲ ಗುರುಗಳು ಹೇಳಿರುವರು. ಇದಕ್ಕಿಂತ ಹೆಚ್ಚಿಗೆ ನಾನೇನು ಹೇಳಲಿ? ನನ್ನ ಸ್ವಾಮಿಯ ಸ್ವಭಾವವನ್ನು ನಾನು ಚೆನ್ನಾಗಿ ಬಲ್ಲೆ. ಅವನು ಅಪರಾಧಿಯ ಮೇಲೆಯೂ ಕೂಡ ಸಿಟ್ಟಾಗುವುದಿಲ್ಲ. ನನ್ನ ಮೇಲಂತೂ ಆತನಿಗೆ ವಿಶೇಷವಾದ ಪ್ರೀತಿ ಕೃಪೆಯಿದೆ. ಆಟದಲ್ಲಿಯೂ ಕೂಡ ಅವನು ಸಿಟ್ಟಾದುದನ್ನು ನಾನು ನೋಡಿಲ್ಲ. ಬಾಲ್ಯದಿಂದಲೂ ಅವನ ಜೊತೆಯನ್ನು ನಾನು ಬಿಟ್ಟವನಲ್ಲ. ಪ್ರಭುವೂ ಕೂಡ ನನ್ನ ಮನಸ್ಸಿಗೆ ಪ್ರತಿಕೂಲವಾಗಿ ಎಂದೂ ಏನೂ ಮಾಡಿದವನಲ್ಲ. ನಾನು ಅವನ ಕೃಪೆಯನ್ನು ತುಂಬ ಅನುಭವಿಸಿದ್ದೇನೆ. ಆಟದಲ್ಲಿ ನಾನು ಸೋತರೂ ಕೂಡ ಅವನು ನನ್ನನ್ನೇ ಗೆಲ್ಲಿಸುತ್ತಿದ್ದನು. ಈ ರೀತಿಯಾಗಿ ಭರತನು ಕಷ್ಟದಿಂದ ತನ್ನ ಮನಸ್ಸಿನ ಭಾವಗಳನ್ನು ಶ್ರೀರಾಮಚಂದ್ರನ ಎದುರು ನಿವೇದಿಸಿಕೊಳ್ಳುತ್ತಿದ್ದಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.